ಹಾಯ್, ಹಲೋ, ನಮಸ್ಕಾರ. Welcome back to Gardening with Preeti. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಂಡು ಮತ್ತೊಂದು ಯೂಸ್ಫುಲ್ ವಿಡಿಯೋಂದಿಗೆ ಬಂದಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ದಾಸವಾಳ ಗಿಡಕ್ಕೆ ಬೇಕಾಗುವಂಥ ಬೆಸ್ಟ್ ನೈನ್ ಫರ್ಟಿಲೈಸರ್ನ ತೊಗೊಂಡು ಬಂದಿದ್ದೀನಿ. ಅಂತಂದರೆ ಇವಾಗ ಆಲ್ರೆಡಿ ನಾನು ಈ ಏನು ಒಂಬತ್ತು ಫರ್ಟಿಲೈಸರ್ನ ಹೇಳ್ತಾ ಇದ್ದೀನಿ, ಒಂದೊಂದಾಗಿ ಸಪರೇಟ್ ವಿಡಿಯೋನ ಅಪ್ಲೋಡ್ ಮಾಡಿದೆ. ಒಬ್ಬ ಸಬ್ಸ್ಕ್ರೈಬರ್ ಹೇಳಿದರು, ಎಲ್ಲ ಫರ್ಟಿಲೈಸರ್ಗಳನ್ನು ಒಂದೇ ವಿಡಿಯೋದಲ್ಲಿ ತೋರ್ಸೋಕ್ಕಾದರೆ ತೋರಿಸಿ ಪ್ಲೀಸ್, ಹೆಲ್ಪ್ ಆಗುತ್ತೆ ಅಂತಂದರೆ ನಮಗೆ ಯಾವುದು ಈಸಿ ಆಗುತ್ತೋ ನಾವು ಅದನ್ನು ಯೂಸ್ ಮಾಡ್ತೀವಿ ಗಿಡದ ಮೇಲೆ ಅಂತ ಹೇಳಿದರು. ಅಂತಂದರೆ ಎಲ್ಲ ವಿಡಿಯೋಗಳನ್ನ ನೋಡೋ ಬದಲು ಎಲ್ಲನೂ ಮರ್ಜ್ ಮಾಡಿ ಒಂದು ವಿಡಿಯೋನ ತೊಗೊಂಡು ಬಂದಿದ್ದೀನಿ. ಇದು ನಿಮಗೆ ಹೆಲ್ಪ್ಫುಲ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಷನ್ನ ಆನ್ ಮಾಡ್ಕೊಳ್ಳಿ. ನೀವು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಾನು ಹಾಕುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ ಅಂತ ಹೇಳ್ತಾ welcome back to Gardening with Preeti. ಇಲ್ಲಿ ಫಸ್ಟ್ ಫರ್ಟಿಲೈಸರ್ನ ನೋಡ್ಕೊಂಬಂದ್ಬಿಡೋಣ. ಇಲ್ಲಿ ನೀವು ಏನು ಮಾಡಬೇಕು ಅಂತಂದರೆ ಒಂದು ಲೀಟರಷ್ಟು ನೀರನ್ನು ಮಗ್ಗಲ್ಲಿ ತೊಗೊಂಡು ಅದಕ್ಕೆ ಒನ್ ಫೋರ್ತ್ ಟೇಬಲ್ ಸ್ಪೂನ್ ಅಥವಾ ಎರಡು ಚಿಟಿಕೆಯಷ್ಟು ಇಂಗು, ನಾವು ಅಡುಗೆಗೆ ಏನು ಯೂಸ್ ಮಾಡ್ತೀವಿ ಆ ಇಂಗನ್ನು ನೀರಲ್ಲಿ ಮಿಕ್ಸ್ ಮಾಡ್ಕೋಬೇಕು. ಅದಾದ ಮೇಲೆ ನೀವು ಅನ್ಯೂಸ್ಡ್ ಟೀ ಪೌಡರ್ನ ತೊಗೋಬೇಕಾಗುತ್ತೆ. ಎರಡು ಸ್ಪೂನಷ್ಟು ಇದಕ್ಕೆ ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಆಮೇಲೆ ಇದನ್ನು ಎರಡರಿಂದ ಮೂರು ದಿನ ಬಿಸಿಲಲ್ಲಿ ಇಟ್ಟ ಆದಮೇಲೆ ಈ ರೀತಿ ಚೆನ್ನಾಗಿ ಸ್ಟ್ರೈನ್ ಮಾಡ್ಕೋಬೇಕು. ತುಂಬ ಚೆನ್ನಾಗಿ ಕಲರ್ ಬಂದಿರುತ್ತೆ. ಇದನ್ನು ನಿಮ್ಮ ದಾಸವಾಳ ಗಿಡಕ್ಕೆ ಹಾಕೋದ್ರಿಂದ ಟೀ ಪೌಡ್ರಲ್ಲಿರುವಂಥ ಎನ್ ಪಿ ಕೆ ನಿಮ್ಮ ಗಿಡದಲ್ಲಿ ಹೂಗಳು ಬರೋಕ್ಕೆ ಹೆಲ್ಪ್ ಮಾಡುತ್ತೆ. ಇದನ್ನು ನೀವು ಹದಿನೈದು ದಿನಕ್ಕೆ ಒಂದ್ಸಲ ಯೂಸ್ ಮಾಡ್ಬೋದು. ಇನ್ನು ಸೆಕೆಂಡ್ ಫರ್ಟಿಲೈಸರ್ನ ನೋಡ್ಕೊಂಬರೋಣ. ಈಸಿಯಾಗಿ ಮಾಡ್ಕೊಳ್ಳುವಂಥ ಫರ್ಟಿಲೈಸರ್ ಅಂದರೆ ಬನಾನಾ ಪೀಲ್ ಫರ್ಟಿಲೈಸರ್. ನೀವು ಬನಾನಾ ಪೀಲ್ನ ತಗೋಬೇಕು. ಹಾಗೆಯೇ ನಾವೇನು ಆಲೂಗಡ್ಡೆ ಸಿಪ್ಪೆನ ಎಸಿತೀವಿ ಡಸ್ಟ್ಬಿನ್ಗೆ, ಅದನ್ನು ತಗೋಬೇಕು. ಕ್ವಾಂಟಿಟಿ ಇಷ್ಟೇ ಅಷ್ಟೇ ಅಂತಿಲ್ಲ, ನೀವು ಎಷ್ಟಾದರೂ ತೊಗೋಬೋದು. ಬನಾನಾ ಪೀಲ್ ಹಸಿದಾದರೂ ತೊಗೋಬೋದು, ಒಣದಾದರೂ ತೊಗೋಬೋದು. ಈ ರೀತಿಯಾಗಿ ಬನಾನಾ ಪೀಲ್ ಹಾಗೆ ಪೊಟ್ಯಾಟೋದು ಏನು ಮೇಲ್ಗಡೆ ಅಂತ ನಾವು ಸ್ಕ್ರೇಪ್ ಮಾಡಿರ್ತೀವಿ, ಆ ಸಿಪ್ಪೆನ ತೊಗೊಂಡು ಚೆನ್ನಾಗಿ ಈ ರೀತಿ ಕಟ್ ಮಾಡ್ಕೋಬೇಕು ಬನಾನಾ ಪೀಲ್ನ. ಈ ರೀತಿಯಾಗಿ ಕಟ್ ಮಾಡ್ಕೊಂಡಾದಮೇಲೆ ಇದಕ್ಕೆ ಒಂದು ಅಥವಾ ಎರಡು ಲೀಟ್ರ್ ಆಗುವಷ್ಟು ನೀರನ್ನು ಹಾಕಿ ಎರಡರಿಂದ ಮೂರು ದಿನ ಇದನ್ನು ಬಿಟ್ಬಿಡಬೇಕು. ಅಂತಂದರೆ ಇದ್ರ ಮೇಲೆ ಏನು ಮುಚ್ಚಕ್ಕೆ ಹೋಗಬಾರ್ದು. ಚೆನ್ನಾಗಿ ಈ ರೀತಿ ಕಲರ್ ಬಂದ ಮೇಲೆ ಇದನ್ನು ಚೆನ್ನಾಗಿ ಸ್ಟ್ರೈನ್ ಮಾಡಿಕೊಂಡು ನಿಮ್ಮ ದಾಸವಾಳ ಗಿಡಗಳಿಗೆ ಕೊಡೋದ್ರಿಂದ ಈ ಬನಾನಾ ಪೀಲಲ್ಲಿ ಹೆಚ್ಚಾಗಿ ಎನ್ ಪಿ ಕೆ ಇರೋದ್ರಿಂದ ಇದು ಕೂಡ ತುಂಬ ಚೆನ್ನಾಗಿ ಹೆಲ್ಪ್ ಮಾಡುತ್ತೆ. ಇನ್ನು ಥರ್ಡ್ ಫರ್ಟಿಲೈಸರ್ಗೆ ಹೋಗೋದಾದರೆ ಇದನ್ನು ಅಕ್ಕಿ ತೊಳೆದಿಟ್ಟಿರುವಂಥ ನೀರು, ಅಂದರೆ ಡೈಲಿ ನೀವೇನು ಅನ್ನ ಮಾಡ್ತೀರಾ, ಅಕ್ಕಿ ತೊಳಿತಿರ್ತೀರಾ, ಆ ನೀರನ್ನು ತೊಗೊಂಡು ಅದಕ್ಕೆ ಒಣಗಿರುವಂಥ ಬನಾನಾ ಪೀಲ್ನ ಹಾಕೋತಾ ಇದ್ದೀನಿ. ಅದರ ಜೊತೆಗೆ ಅಲೋವೆರಾ, ಈಗ ಎಲ್ಲರ ಮನೇಲೂ ಅಲೋವೆರಾದ ಒಂದಾದರೂ ಗಿಡ ಇದ್ದೇ ಇರುತ್ತೆ, ಈಸಿಯಾಗಿ ನಿಮಗೆ ಸಿಗುತ್ತೆ. ಅದನ್ನು ಈ ರೀತಿಯಾಗಿ ಚೂರು ಚೂರಾಗಿ ಕಟ್ ಮಾಡಿಕೊಂಡು ಗಿಡಗಳಿಗೆ ಹಾಕೋದ್ರಿಂದ ಅಂತಂದರೆ ಈಗ ಫಸ್ಟು ನಾವು ಏನು ಮಾಡ್ತಾ ಇದ್ದೀವಿ ಅಂದರೆ ಚಿಕ್ಕದಾಗಿ ಕಟ್ ಮಾಡಿಟ್ಕೊಂಡು ಇದರಲ್ಲಿ ಮಿಕ್ಸ್ ಮಾಡ್ಕೋತಾ ಇದ್ದೀವಿ. ಇದರಲ್ಲಿ ಏನೇನಿದೆ ಇನ್ನೊಂದು ಸಲ ಹೇಳ್ತೀನಿ. ಅಕ್ಕಿ ತೊಳೆದಿರುವಂಥ ನೀರು, ಹಾಗೆ ಬನಾನಾ ಪೀಲ್, ಹಾಗೆ ಅಲೋವೆರಾ, ಈ ರೀತಿಯಾಗಿ ಮಾಡಿಕೊಂಡು ಇದನ್ನು ಎರಡು ದಿನ ಬಿಟ್ಟು ಆದಮೇಲೆ ಇದನ್ನು ಚೆನ್ನಾಗಿ ಸ್ಟ್ರೈನ್ ಮಾಡ್ಕೊಂಡು ಆದಮೇಲೆ ಇದನ್ನು ನಿಮ್ಮ ಗಿಡಗಳಿಗೆ ಕೊಡೋದ್ರಿಂದ ತುಂಬ ಚೆನ್ನಾಗಿ ಹೂಗಳು ಬರುತ್ತೆ. ಇದು one of the best fertilizer ಅಂತ ಹೇಳ್ಬೋದು. ನಿಮಗೆ ಕಂಪ್ಲೀಟ್ ಡಿಟೇಲ್ಡ್ ವಿಡಿಯೋ ಬೇಕು ಅಂತಂದರೆ, ಅಂದರೆ ಏನೆಲ್ಲ ಯೂಸ್ ಇದೆ, ಯಾವ ರೀತಿಯಾಗಿ ಇದು ಹೆಲ್ಪ್ ಆಗುತ್ತೆ ಅನ್ನೋದಾದರೆ ಇದ್ರದ್ದು ಸಪ್ರೇಟ್ ವಿಡಿಯೋ ಇದೆ, ಅದನ್ನು ಕೂಡ ನೀವು ರೆಫರ್ ಮಾಡ್ಬೋದು. ಇನ್ನು ಫೋರ್ತ್ ಫರ್ಟಿಲೈಸರ್ ಬಂದು ಒಂದು ಲೀಟರ್ ನೀರಿಗೆ ನಾವು ಒಂದು ಮುಷ್ಟಿ ಆಗುವಷ್ಟು ಈ ಮಸ್ಟರ್ಡ್ ಕೇಕ್ ಪೌಡರ್ನ ನಾನು ಇಲ್ಲಿ ತಗೋತಾ ಇದ್ದೀನಿ. ಇದು ನಿಮಗೆ ಆನ್ಲೈನಲ್ಲಾಗಿ ಈಸಿಯಾಗಿ ಅವೈಲಬಲ್ ಇದೆ, ಆನ್ಲೈನಲ್ಲಿ ನೀವು ತರಿಸ್ಕೋಬೋದು. ಒಂದು ಲೀಟರ್ ನೀರಿಗೆ ಒಂದು ಮುಷ್ಟಿ ಆಗುವಷ್ಟು ನಾನಿಲ್ಲಿ ಮಸ್ಟರ್ಡ್ ಕೇಕ್ ಪೌಡರ್ನ ತಗೋತಾ ಇದ್ದೀನಿ. ನೀವು ಆನ್ಲೈನಲ್ಲಿ ಚೆಕ್ ಮಾಡಿಕೊಂಡು ತರಿಸ್ಕೊಳ್ಳಿ, ತುಂಬ ಈಸಿಯಾಗಿ ನಿಮಗೆ ಸಿಕ್ಬಿಡುತ್ತೆ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಆದಮೇಲೆ ಇದನ್ನು ಎರಡರಿಂದ ಮೂರು ದಿನ ನೀವು ನೆರಳಲ್ಲಿ ಬಿಟ್ಬಿಡಿ. ಒಂದು ಸ್ವಲ್ಪ ಇದು ಫುಲ್ ಡೈಲ್ಯೂಟ್ ಆಗುತ್ತೆ. ಈ ಡೈಲ್ಯೂಟ್ ಆದಂಥ ನೀರನ್ನ ಡೈರೆಕ್ಟಾಗಿ ನಿಮ್ಮ ಗಿಡಗಳಿಗೆ ಯೂಸ್ ಮಾಡೋ ಹಾಗಿಲ್ಲ. ಒಂದು ಲೀಟರ್ ನೀರಲ್ಲಿ ಒಂದು ಹಿಡಿಯಷ್ಟು ನಾವೇನು ಮಸ್ಟರ್ಡ್ ಕೇಕ್ ಪೌಡ್ರನ್ನ ಹಾಕಿರ್ತೀವಿ ಅದನ್ನು ಐದು ಲೀಟರ್ ನೀರಲ್ಲಿ ಡೈಲ್ಯೂಟ್ ಮಾಡಬೇಕಾಗುತ್ತೆ. ಐದು ಲೀಟರ್ಗೆ ಒಂದು ಲೀಟರ್ ಮಸ್ಟರ್ಡ್ ಕೇಕ್ ಲಿಕ್ವಿಡನ್ನು ಹಾಕ್ಕೊಂಡು ನಿಮ್ಮ ಎಲ್ಲ ಗಿಡಗಳಿಗೂ, ಅಂತಂದರೆ ಬರೀ ದಾಸವಾಳ ಗಿಡಕ್ಕೆ ಅಲ್ಲ, ದಾಸವಾಳ ಗಿಡಕ್ಕೆ, ಮಲ್ಲಿಗೆ ಗಿಡಕ್ಕೆ, ಎಲ್ಲ ಹೂವಿನ ಗಿಡಗಳಿಗೂ ಕೊಡೋದ್ರಿಂದ ತುಂಬ ಚೆನ್ನಾಗಿ ಗ್ರೋತ್ ಕಂಡು ಬರುತ್ತೆ. ಹಾಗೆ ತುಂಬ ಚೆನ್ನಾಗಿ ಗಿಡ ಏನೋ ಬರುತ್ತೆ, ಹೂಗಳೇ ಬರಲ್ಲ ಅನ್ನೋರು ಇದನ್ನು ಯೂಸ್ ಮಾಡಿ ನೋಡಿ, ತುಂಬ ಚೆನ್ನಾಗಿ ರಿಸಲ್ಟ್ ಸಿಗುತ್ತೆ. ನಾನು ಹೇಳುವಂಥ ಎಲ್ಲ ಫರ್ಟಿಲೈಸರು ಫಿಫ್ಟೀನ್ ಡೇಸ್ ಗ್ಯಾಪಲ್ಲಿ ಕೊಡುವಂಥದ್ದು. ಇನ್ನು ಫಿಫ್ತ್ ಫರ್ಟಿಲೈಸರ್ನ ನೋಡ್ಕೊಂಬರೋಣ. ಇಲ್ಲಿ ನಾನು ಒಂದು ಲೀಟರ್ ನೀರಲ್ಲಿ ಈರುಳ್ಳಿ ಸಿಪ್ಪೆ, ಅಂತಂದರೆ ಮೇಲ್ಗಡೆ ಇರುವಂಥ ಒಂದು ತಿನ್ನು ಲೇಯರ್ ನಿಮಗೆ ಈರುಳ್ಳಿದು ಏನು ಬರುತ್ತೆ ಅದು, ಹಾಗೆ ಬನಾನಾ ಪೀಲ್, ಒಣಗಿರುವಂಥ ಬನಾನಾ ಪೀಲ್ನ ನಾನಿಲ್ಲಿ ತಗೊಂಡು ಎರಡು ದಿನ ನೆನೆ ಹಾಕಿದ್ದೀನಿ. ಇದನ್ನು ಚೆನ್ನಾಗಿ ಸ್ಟ್ರೈನ್ ಮಾಡ್ಕೊಂಡಾದ್ಮೇಲೆ ಈ ರೀತಿಯಾಗಿ ಕಲರ್ ನಿಮಗೆ ಸಿಗುತ್ತೆ. ಇದನ್ನು ಏನು ಮಾಡಬೇಕು ಅಂತಂದರೆ ಡೈರೆಕ್ಟಾಗಿಯೂ ನಿಮ್ಮ ಗಿಡಗಳಿಗೆ ಕೊಡ್ಬೋದು. ಎರಡು ದಿನ ನೀವು ನೆನೆ ಇಟ್ಟರೆ ಅಥವಾ ಒಂದು ವಾರ ನೆನೆ ಇಟ್ಟು ಒಂದು ಲೀಟರ್ಗೆ ಎರಡು ಲೀಟರ್ ನೀರನ್ನು ತಗೊಂಡು ಅದನ್ನು ಡೈಲ್ಯೂಟ್ ಮಾಡಿ ಕೂಡ ನಿಮ್ಮ ಗಿಡಗಳಿಗೆ ಕೊಡ್ಬೋದು. ಈಗಾಗಲೇ ಆಲ್ರೆಡಿ ಹೇಳಿರುವಂಥದ್ದು ಬನಾನಾ ಪೀಲಲ್ಲಿ ಎನ್ ಪಿ ಕೆ ಹೇರಳವಾಗಿರುತ್ತೆ. ಹಾಗೆಯೇ ಈರುಳ್ಳಿ ಸಿಪ್ಪೆಯಲ್ಲಿ ಬೇಕಾಗಿರುವಂಥ ಮೈಕ್ರೋನ್ಯೂಟ್ರಿಯೆಂಟ್ಸ್ ಇರೋದ್ರಿಂದ ತುಂಬ ಚೆನ್ನಾಗಿ ನಿಮಗೆ ಗಿಡಗಳಲ್ಲಿ ಗ್ರೋತ್ ಕಂಡು ಬರುತ್ತೆ, ಬೇರುಗಳು ತುಂಬ ಚೆನ್ನಾಗಿ ಬೇರುಗಳು ಬೆಳೆಯುವಂಥದ್ದು. ಹಾಗೆಯೇ ಇದಕ್ಕೆ ನಾವು ಇನ್ನೊಂದು ಇಂಗ್ರೀಡಿಯೆಂಟ್ನ ಮಿಕ್ಸ್ ಮಾಡಬೇಕಾಗತ್ತೆ. ಇದಕ್ಕೆ ಕಾಫಿ ಪೌಡ್ರನ್ನ ನಾನು ತೊಗೊಂಡಿದ್ದೀನಿ. ನೀವು ನೆಸ್ಕೆಫೆ ಅಥವಾ ಬ್ರೂ ಯಾವುದಾದ್ರೂ ತೊಗೋಬೋದು. ಇನ್ಸ್ಟಂಟ್ ಕಾಫಿ ಪೌಡ್ರನ್ನ ನೀವು ತೊಗೊಂಡು ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ ಇದಕ್ಕೆ ಏನಾಗುತ್ತೆ ಅಂದರೆ ಆ್ಯಸಿಡಿಕ್ ಫಾರ್ಮ್ ಕ್ರಿಯೇಟ್ ಆಗುತ್ತೆ. ಅಂತಂದರೆ ಈ ಗುಲಾಬಿ ಗಿಡಕ್ಕೆ, ದಾಸವಾಳ ಗಿಡಕ್ಕೆ, ಹಾಗೆ ಮಲ್ಲಿಗೆ ಗಿಡಕ್ಕೆ ಯಾವ ರೀತಿಯಾದಂಥ ಮಣ್ಣು ಬೇಕು ಅಂದರೆ ಅಸಿಡಿಕ್ ಮಣ್ಣು ಬೇಕಾಗಿರುತ್ತೆ. ಸೊ ಅದಕ್ಕೋಸ್ಕರ ನಾನು ಇಲ್ಲಿ ಕಾಫಿ ಪೌಡ್ರನ್ನ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಇದನ್ನು ನಾನು ಎರಡೇ ದಿನ ಇಟ್ಟಿರೋದ್ರಿಂದ ಡೈರೆಕ್ಟಾಗಿ ಗಿಡಗಳಿಗೆ ಕೊಡ್ತಾ ಇದ್ದೀನಿ. ನೀವು ಒಂದು ವಾರ ಇಡ್ತೀರಾ ಅಂತಂದರೆ ಎಷ್ಟಿರುತ್ತೆ ನೀರು ಅದಕ್ಕೆ ಡಬಲ್ ಆಗುವಷ್ಟು ನೀರನ್ನು, ನಾರ್ಮಲ್ ನೀರನ್ನು ಮಿಕ್ಸ್ ಮಾಡಿಕೊಂಡು ಡೈಲ್ಯೂಟ್ ಮಾಡಿ ಗಿಡಗಳಿಗೆ ಕೊಡ್ಬೋದು. ಇನ್ನು ಸಿಕ್ಸ್ತ್ ಫರ್ಟಿಲೈಸರ್ ಬಂದು one of the best result ಇದು. ಏನು ಅಂತಂದರೆ ಸೀವಿಡ್ ಲಿಕ್ವಿಡ್ ಅಂತ ನಿಮಗೆ ಇಲ್ಲಿ ಆನ್ಲೈನಲ್ಲಿ ಸಿಗುತ್ತೆ, ತುಂಬ ಕಡಿಮೆ ರೇಟ್ಗೆ ಸಿಗುತ್ತೆ. ಇದು ಸುಮಾರು ಸಲ ನೀವು ಯೂಸ್ ಮಾಡ್ಕೋಬೋದು. ಇದ್ರದ್ದು ಇನ್ಸ್ಟ್ರಕ್ಷನ್ ಯಾವ ರೀತಿ ಯೂಸ್ ಮಾಡಬೇಕು ಅನ್ನೋದು ಅದರ ಹಿಂದ್ಗಡೆನೆ ಕೊಟ್ಟಿರ್ತಾರೆ. ಇನ್ನೂ ಒಂದು ಸಲ ನಾನು ಹೇಳ್ಬಿಡ್ತೀನಿ ಏನು ಮಾಡಬೇಕು ಅಂತಂದರೆ ಒಂದು ಲೀಟರ್ ನೀರಿಗೆ ಫೈವ್ ಎಮ್ ಎಲ್ ಆಗುವಷ್ಟು, ಇನ್ನೊಂದು ಸಲ ಹೇಳ್ತೀನಿ, ಒಂದು ಲೀಟರ್ಗೆ ಫೈವ್ ಎಮ್ ಎಲ್ ಆಗುವಷ್ಟು ಹಿಂದ್ಗಡೆನೆ ನಿಮಗೆ ಇನ್ಸ್ಟ್ರಕ್ಷನ್ನ ಕೊಟ್ಟಿರ್ತಾರೆ. ಅದನ್ನು ನೋಡಿಕೊಂಡು ಕರೆಕ್ಟಾಗಿ ಯೂಸ್ ಮಾಡಬೇಕು. ತುಂಬ ಚೆನ್ನಾಗಿ ಬರಬೇಕು ಗಿಡಗಳು ಅಂತ ತುಂಬ ಹೆಚ್ಚಾಗಿ ಕೂಡ ಯೂಸ್ ಮಾಡೋಕ್ಕೆ ಹೋಗ್ಬಾರ್ದು, ಅದು ಸೈಡ್ ಎಫೆಕ್ಟ್ ಆಗೇ ಆಗುತ್ತೆ ಗಿಡಕ್ಕೆ. ಇಲ್ಲಿ ನಾನು ಐದು ಲೀಟ್ರ್ ನೀರು ತೊಗೊಂಡಿರೋದ್ರಿಂದ ಐದು ಅಂತಂದರೆ ಟ್ವೆಂಟಿ ಫೈವ್ ಎಮ್ ಎಲ್ನ ನಾನಿಲ್ಲಿ ಹಾಕ್ಕೋತಾ ಇದ್ದೀನಿ. ಅಂದರೆ ಲೀಟ್ರಿಗೆ ಫೈವ್ ಎಮ್ ಎಲ್ ಆಗುವಷ್ಟು, ಐದು ಲೀಟ್ರಿಗೆ ಟ್ವೆಂಟಿ ಫೈವ್ ಎಮ್ ಎಲ್ ಆಗುವಷ್ಟು ನಾನಿಲ್ಲಿ ಮಿಕ್ಸ್ ಮಾಡ್ಕೋತಾ ಇದ್ದೇನೆ. ಇದನ್ನು ನಿಮ್ಮ ಎಲ್ಲ ಹೂವಿನ ಗಿಡಗಳಿಗೆ ಹದಿನೈದು ದಿನಕ್ಕೆ ಒಂದು ಸಲ ನೀವು ಕೊಟ್ಟು ನೋಡಿ, ರಿಸಲ್ಟ್ನ ನೀವೇ ಕಾಮೆಂಟ್ ಮಾಡ್ತೀರಾ. ನಮ್ಮ ಎಲ್ಲ ಗಿಡಗಳಿಗೂ ನಾನು ಇದನ್ನು ಕೊಡ್ತೀನಿ, ತುಂಬ ಚೆನ್ನಾಗಿ ರಿಸಲ್ಟ್ ನನಗೆ ಸಿಕ್ಕಿದೆ. ಇದರದ್ದು ಕಂಪ್ಲೀಟ್ ವಿಡಿಯೋ ಸಪ್ರೇಟಾಗಿ ಅಪ್ಲೋಡ್ ಮಾಡಿದ್ದೀನಿ, ಅದನ್ನು ಕೂಡ ನೀವು ರೆಫರ್ ಮಾಡ್ಬೋದು. ಇನ್ನು ನೆಕ್ಸ್ಟು ಸೆವೆಂತ್ ಫರ್ಟಿಲೈಸರ್ ಬಂದು ಎಪ್ಸಮ್ ಸಾಲ್ಟ್. ಎಪ್ಸಮ್ ಸಾಲ್ಟ್ನ ನೀವು ಸುಮಾರು ಜನ ಈಗ ಆಲ್ರೆಡಿ ಕೇಳಿರ್ತೀರ, ಗಾರ್ಡನಿಂಗ್ ಯಾರು ಶುರು ಮಾಡಿರ್ತೀರ ಅವರು, ಇದರಿಂದ ತುಂಬ ಯೂಸ್ ಆಗುತ್ತೆ. ಇದ್ರದ್ದು ಸಪ್ರೇಟ್ ವಿಡಿಯೋ ಕೂಡ ನಾನು ಹಾಕಿದ್ದೀನಿ, ಅದನ್ನು ಕೂಡ ನೀವು ರೆಫರ್ ಮಾಡ್ಕೊಳ್ಳಿ. ಇದನ್ನ ಸಿಂಪಲ್ಲಾಗಿ ಹೇಳ್ಬಿಡ್ತೀನಿ. ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಎಪ್ಸಮ್ ಸಾಲ್ಟ್ನ ತೊಗೊಂಡು ಮಣ್ಣನ್ನು ಚೆನ್ನಾಗಿ ಲೂಸ್ ಮಾಡಿಕೊಂಡು ಡೈರೆಕ್ಟ್ ಇದನ್ನು ಗಿಡಗಳಿಗೆ ಬುಡಕ್ಕೆ ಹಾಕ್ಕೊಳ್ಳೋದ್ರಿಂದ ತುಂಬ ಚೆನ್ನಾಗಿ ರಿಸಲ್ಟ್ ಸಿಗುತ್ತೆ. ಇದನ್ನು ಯಾವ ಗಿಡಗಳಿಗೆ ಯೂಸ್ ಮಾಡಬೇಕು ಅಂತಂದರೆ ಈಗ ಆಲ್ರೆಡಿ ಹೂಗಳನ್ನ ಬಿಡ್ತಾ ಇರೋವಂಥ ಗಿಡಗಳಿಗೆ ಇದನ್ನು ಯೂಸ್ ಮಾಡೋಕ್ಕೆ ಹೋಗಬಾರ್ದು. ಕಂಪ್ಲೀಟಾಗಿ ಹೂಗಳೇ ಬರ್ತಾ ಇಲ್ಲ, ಗಿಡದ ಗ್ರೋತ್ ನಿಂತು ಹೋಗಿದೆ ಅಂದಾಗ ಎಪ್ಸಮ್ ಸಾಲ್ಟ್ನ ಯೂಸ್ ಮಾಡಿ. ಎಪ್ಸಮ್ ಸಾಲ್ಟ್ನ ಯೂ ಏನೇನಕ್ಕೆಲ್ಲ ಯೂಸ್ ಮಾಡ್ಬೋದು ಅನ್ನೋದನ್ನು ಕೂಡ ನಾನು ಒಂದು ಸಪ್ರೇಟ್ ವಿಡಿಯೋ ಹಾಕಿದ್ದೀನಿ, ಅದನ್ನು ಕೂಡ ಚಾನಲಲ್ಲಿದೆ, ಅದನ್ನು ನೀವು ರೆಫರ್ ಮಾಡ್ಕೋಬೋದು. ನಾನಿಲ್ಲಿ ಸುಮಾರು ಎಕ್ಸ್ಪ್ಲೇನ್ ಮಾಡೋಕ್ಕಾಗೋದಿಲ್ಲ, ಸೊ ಅದಕ್ಕೋಸ್ಕರ ಸಿಂಪಲ್ಲಾಗಿ ನಿಮಗೆ ಹೇಳ್ತಾ ಇದ್ದೀನಿ. ಇದಾದಮೇಲೆ ನಿಮಗೆ ಏಯ್ತ್ ಫರ್ಟಿಲೈಸರ್ ಬಂದು ಒಂದು ಚಾಕ್ ಪೀಸ್. ನಾವೇನು ಮನೆಯಲ್ಲಿ ಚಾಕ್ ಪೀಸ್ನ ಯೂಸ್ ಮಾಡ್ತೀವಿ, ಮಕ್ಕಳೇನು ಯೂಸ್ ಮಾಡ್ತಾರೆ ಅದನ್ನು. ಇದರಲ್ಲಿ ಹೇರಳವಾಗಿ ಕ್ಯಾಲ್ಶಿಯಂ ಇರೋದ್ರಿಂದ ತುಂಬ ಚೆನ್ನಾಗಿ ಗಿಡದ ಗ್ರೋತ್ಗೆ ಹೆಲ್ಪ್ ಆಗುತ್ತೆ. ನಮ್ಮ ಗಿಡದ ಗ್ರೋತ್ಗೆ ಕ್ಯಾಲ್ಶಿಯಂ ಕೂಡ ಒಂದು ಇಂಪಾರ್ಟೆಂಟ್ ನ್ಯೂಟ್ರಿಯೆಂಟ್ ಆಗಿರುತ್ತೆ. ಸೊ ಅದಕ್ಕೋಸ್ಕರ ಇದನ್ನು ನಾನು ಯೂಸ್ ಮಾಡ್ತಾ ಇದ್ದೀನಿ. ಈ ಚಾಕ್ ಪೌಡರ್ನ ಅಂತಂದರೆ ಚಾಕ್ನ ತೊಗೊಂಡು ಪೌಡ್ರನ್ನ ನೀವು ಮಾಡ್ಕೋಬೇಕಾಗುತ್ತೆ. ಈ ರೀತಿಯಾಗಿ ಮಣ್ಣನ್ನು ಲೂಸ್ ಮಾಡ್ಕೊಂಡು ಆದಮೇಲೆ ಚಾಕ್ ಪೌಡ್ರ್ ಒಂದು ಟೇಬಲ್ ಸ್ಪೂನ್, ಚಿಕ್ಕ ಗಿಡ ಆದರೆ ಒಂದು ಟೇಬಲ್ ಸ್ಪೂನ್, ದೊಡ್ಡ ಗಿಡ ಆದರೆ ಎರಡು ಟೇಬಲ್ ಸ್ಪೂನ್, ಈ ಕ್ವಾಂಟಿಟಿಯಲ್ಲಿ ನೀವು ಮಣ್ಣನ್ನು ಲೂಸ್ ಮಾಡಿಕೊಂಡು ಡೈರೆಕ್ಟಾಗಿ ಎಪ್ಸಮ್ ಸಾಲ್ಟ್ನ ನಾನು ಯಾವ ರೀತಿ ತೋರಿಸ್ದೆ ಅದೇ ರೀತಿ ಸ್ವಲ್ಪ ಮಣ್ಣನ್ನು ಲೂಸ್ ಮಾಡಿಕೊಂಡು ಇದನ್ನು ಕೊಡೋದ್ರಿಂದ ತುಂಬ ಚೆನ್ನಾಗಿ ನಿಮಗೆ ಗ್ರೋತ್ ಸಿಗುತ್ತೆ. ಹದಿನೈದು ದಿನಕ್ಕೆ ಒಂದ್ಸಲ ಇದನ್ನು ಯೂಸ್ ಮಾಡಿ. ಹಾಗೆ ಇದು ಬರೀ ಗಿಡದ ಬೆಳವಣಿಗೆಗೆ ಅಲ್ಲದೇ ಇದು ಇರುವೆಗಳು ಆಮೇಲೆ ಎಲ್ಲ ಏನೇನು ಇನ್ಸೆಕ್ಟ್ಸ್ ಬರುತ್ತೆ ಅದಕ್ಕೆ ಬ್ಯಾರಿಯರ್ ಆಗಿ ವರ್ಕ್ ಮಾಡುತ್ತೆ. ಇದನ್ನು ದಾಟ್ಕೊಂಡು ಇನ್ಸೆಕ್ಟ್ಸ್ ಬರೋದು ಸ್ವಲ್ಪ ಕಡಿಮೆನೇ ಅಂತ ಹೇಳ್ಬೋದು. ತುಂಬ ಚೆನ್ನಾಗಿ ರಿಸಲ್ಟ್ ಕೂಡ ಸಿಕ್ಕಿದೆ. ಇದೆಲ್ಲ ಆದಮೇಲೆ ತುಂಬ ಚೆನ್ನಾಗಿ ನೀರು ಕೊಡಬೇಕಾಗುತ್ತೆ. ಯಾವುದೇ ಫರ್ಟಿಲೈಸರ್ ಕೊಟ್ಟಾದಮೇಲೆ, ಅಂದರೆ ಡ್ರೈ ಫರ್ಟಿಲೈಸರ್ ನೀವು ಕೊಟ್ಟಾದಮೇಲೆ ಚೆನ್ನಾಗಿ ನೀರು ಕೊಡಬೇಕು. ಅದಾದಮೇಲೆ ನೈನ್ತ್ ಫರ್ಟಿಲೈಸರ್ ಬಂದು ಇಲ್ಲಿ ನಾನು ಏನು ಮಾಡ್ತಾ ಇದ್ದೇನೆಂದರೆ ಒಂದು ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಟೀ ಪೌಡ್ರನ್ನ ನಾನಿಲ್ಲಿ ತೊಗೊಂಡಿದ್ದೀನಿ. ಹಾಗೆ ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಬೆಲ್ಲ ಜಾಗ್ರಿನ ನಾನು ತೊಗೊಂಡಿದ್ದೀನಿ. ಹಾಗೆ ಕಾಲು ಭಾಗದಷ್ಟು ಮಜ್ಜಿಗೆನ ನಾನಿಲ್ಲಿ ತೊಗೊಂಡಿದ್ದೀನಿ, ಅಂತಂದರೆ ಕಾಲು ಚಮಚ ಆಗುವಷ್ಟು ನಾನು ಇಲ್ಲಿ ತೊಗೊಂಡಿದ್ದೀನಿ. ಸೊ ಅದಾದ ಮೇಲೆ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಮಸ್ಟರ್ಡ್ ಕೇಕ್ ಪೌಡರ್ನ ಮಿಕ್ಸ್ ಮಾಡ್ಕೋಬೇಕು ಒಂದು ಲೀಟರ್ ನೀರಲ್ಲಿ. ಈ ಎಲ್ಲವನ್ನು ಮಿಕ್ಸ್ ಮಾಡ್ಕೊಂಡಾದಮೇಲೆ ಇದಕ್ಕೆ ಲಿಡ್ಡನ್ನು ಕ್ಲೋಸ್ ಮಾಡಿಬಿಟ್ಟು ಎರಡು ದಿನ ಮೀಡಿಯಮ್ ಬಿಸಿಲಿಗೆ ಇಟ್ಟು ಇದು ಫರ್ಮೆಂಟ್ ಆಗೋವರೆಗೂ ವೇಟ್ ಮಾಡಿ ಇದನ್ನು ಚೆನ್ನಾಗಿ ಸ್ಟ್ರೇನ್ ಮಾಡ್ಕೋಬೇಕಾಗುತ್ತೆ. ಇದನ್ನು ನೀವು ಗಿಡಗಳಿಗೆ ಈಸಿಯಾಗಿ ಕೊಡ್ಬೋದು. ಇದರಿಂದ ಫಂಗಸ್ ಎಲ್ಲ ಆಗೋದು ತುಂಬ ಕಡಿಮೆ. ಬೇರೆ ಲಿಕ್ವಿಡ್ ಫರ್ಟಿಲೈಸರ್ನ ಯೂಸ್ ಮಾಡಿದಾಗ ಸ್ವಲ್ಪ ಫಂಗಸ್ ಆಗುವಂಥ ಚಾನ್ಸಸ್ ಇರುತ್ತೆ. ಸೊ ಈ ಲಿಕ್ವಿಡ್ ಫರ್ಟಿಲೈಸರ್ ಯೂಸ್ ಮಾಡೋದ್ರಿಂದ ಯಾವುದೇ ಫಂಗಸ್ ಆಗೋದು, ಯಾವುದೇ ಹುಳುಗಳು ನಿಮ್ಮ ಮಣ್ಣಲ್ಲಿ ಬರುವಂಥದ್ದು ಯಾವುದೂ ಕೂಡ ಆಗೋದಿಲ್ಲ. ಹಾಗೆ ನಾವು ಬೆಲ್ಲ ಯೂಸ್ ಮಾಡೋದ್ರಿಂದ ಇದು ಬೇಕಾಗಿರುವಂಥ ಎಲ್ಲ ನ್ಯೂಟ್ರಿಯೆಂಟ್ಸ್ನು ಗಿಡಕ್ಕೆ ಕೊಡುತ್ತೆ. ಸೊ ಇದನ್ನು ಒಂದ್ಸಲ ನೀವು ಟ್ರೈ ಮಾಡಿ ಅಂತ ಹೇಳ್ತಾ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you.